Dynamic Karnataka YouTube channel ಈ ಕ್ಷಣ ಸುದ್ದಿಗೆ ಸ್ವಾಗತ. ಕಾಮೋಡ್ನಲ್ಲಿ ಕರಿನಾಗ ಪತ್ತೆ, ಬೆಚ್ಚಿಬಿದ್ದ ಕುಟುಂಬಸ್ಥರು, ಸ್ನಾನಕ್ಕೆ ತೆರಳಿದಾಗ ಹಾವು ಪ್ರತ್ಯಕ್ಷ. ಈ ಹಿಂದೆ ಪ್ರಕೃತಿಯನ್ನೇ ದೇವರೆಂದು ಪೂಜಿಸುತ್ತಿದ್ದ ಕಾಲ. ಯಾವಾಗ ದೇವರುಗಳು ಪ್ರತ್ಯಕ್ಷವಾದವೋ, ಕೋಟ್ಯಾಂತರ ದೇವರುಗಳು ಬಂದವೋ, ಆಗಿನಿಂದ ಪ್ರ ಪ್ರಕೃತಿಯನ್ನು ದೇವರೆಂದು ಪೂಜಿಸುವವರ ಸಂಖ್ಯೆ ಕ್ಷೀಣವಾಗುತ್ತಿದೆ. ಹಾಗೆಯೇ ಹಾವಿಗೆ ವಿಶೇಷ ಸ್ಥಾನವನ್ನು ನೀಡಲಾಗುತ್ತಿದೆ. ನಾಗರ ಪಂಚಮಿ ಸಂದರ್ಭದಲ್ಲಿ ಹಾವಿನ ಹುತ್ತಕ್ಕೆ ಹಾಲೆರೆದು ಹಾವನ್ನು ಪೂಜಿಸುವುದು ಸಹಜ. ಅಂತೆಯೇ ಗೋವಿಗೂ ಕೂಡ ವಿಶೇಷ ಸ್ಥಾನವನ್ನು ಕಲ್ಪಿಸಲಾಗಿದೆ. ಗೋವನ್ನು ಕೂಡ ದೇವರೆಂದು ಪೂಜಿಸಲಾಗುತ್ತಿದೆ. ಜೊತೆಗೆ ಹಂದಿ ಅಂದರೆ ವರಾಹ, ವರಾಹವನ್ನು ದೇವರೆಂದು ತಿಳಿಯುತ್ತಾರೆ. ಆದರೆ ಹಂದಿಯನ್ನು ಪೂಜಿಸುವವರ ಸಂಖ್ಯೆ ಸಿಕ್ಕಾಪಟ್ಟೆ ಕ್ಷೀಣವಾಗುತ್ತಿದೆ. ಆದರೂ ಕೂಡ ಹಂದಿ ಮತ್ತು ಗೋವನ್ನು ತಿನ್ನುವವರ ಸಂಖ್ಯೆಯೂ ಕೂಡ ನಮ್ಮ ರಾಷ್ಟ್ರದಲ್ಲಿ ಹೆಚ್ಚಾಗಿದೆ. ಅಂದ ಹಾಗೆ ಈಗ ನಾವು ಹೇಳುತ್ತಿರುವುದು ಏನು ಏನೆಂದರೆ, ರಾಜಸ್ಥಾನದ ಅಜ್ಮೀರದ ಮನೆಯೊಂದರಲ್ಲಿ ಕರಿ ನಾಗರ ಹಾವು ಪ್ರತ್ಯಕ್ಷವಾಗಿದೆ.
ಅಂದ ಹಾಗೆ ಅದೇ ಹಾವು ನಮ್ಮ ಮನೆಗಳಲ್ಲಿ ಪ್ರತ್ಯಕ್ಷವಾಗ ವಾದರೆ ಏನಾಗಬೇಡ ಹೇಳಿ. ಇಲ್ಲಿನ ರಾಜಸ್ಥಾನದ.
ಅಜ್ಮೀರದಲ್ಲಿ ಕರಿನಾಗರ ಹಾವು ಪತ್ತೆಯಾಗಿದೆ. ಇದನ್ನು ಕಂಡು ಮನೆಯ ಮಾಲೀಕ ಅವು ಹಾರಿದ್ದಾರೆ. ಅಲ್ಲದೆ ಕುಟುಂಬಸ್ಥರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ತಕ್ಷಣವೇ ಅವರಿಗೆ ಏನು ಮಾಡಬೇಕು ಎನ್ನುವುದು ಕೂಡ ತೋಚದಂತಾಗಿದೆ. ಹಾಗೆಯೇ ಅವರು ತಕ್ಷಣವೇ ಉರಗ ತಜ್ಞ ಸಂಜೀವ್ ಭಟ್ ಎಂಬುವವರಿಗೆ ದೂರವಾಣಿ ಕರೆ ಮಾಡಿದ್ದಾರೆ. ನಂತರ ಅವರು ಬಂದು ಸುಮಾರು ಒಂದು ಗಂಟೆಗಳ ಕಾಲ ಹರಸಾಹಸ ನಡಿ ನಡೆಸಿ ಈ ಕರಿನಾಗರ ಹಾವನ್ನು ಹಿಡಿದುಕೊಂಡಿದ್ದಾರೆ. ತರುವಾಯ ಅದನ್ನು ಅರಣ್ಯಕ್ಕೆ ಬಿಟ್ಟಿದ್ದಾರೆ. ಒಟ್ಟಾರೆ ಏನೇ ಆಗಲಿ, ನಾವು ದೇವರೆಂದು ಪೂಜಿಸುವ ನಾಗರ ಹಾವು ನಮ್ಮ ಮನೆಗೆ ಬಂದು ಬಿಟ್ಟಾಗ ನಮ್ಮ ಸ್ಥಿತಿ ಏನಾಗಬೇಡ. ಅದೇ ಹಾವು ಸದ್ಯ ಹೊರಗೆ ಹೋದರೆ ಸಾಕು ಎಂದು ನಾವು ಅಂದುಕೊಳ್ಳುತ್ತೇವೆ. ಆದರೆ ಪ್ರತಿ ನಾಗರ ಪಂಚಮಿಯಂದು ಮಾತ್ರ ನಾವು ಹಾವಿನ ಹುತ್ತಕ್ಕೆ ಹಾಲೆರೆಯುವುದು ಹಾಗೂ ಹಾವನ್ನು ಪೂಜಿಸುವುದು ಮಾತ್ರ ಇನ್ನೂ ನಡೆಯುತ್ತಿದೆ. ಏನೇ ಆಗಲಿ, ಈ ಇಂತಹ ಘಟನೆ ನಮಗೆ ನಮ್ಮ ಮನೆಗೆ ಬಂದರೆ ನಾವು ಹಾವಿನಿಂದ ಬೆಚ್ಚಿ ಬೀಳುವುದಂತೂ ಸಹಜ. ಅಂತೆಯೇ ಆ ಹಾವನ್ನು ಪೂಜಿಸುವುದು ಕೂಡ ಮುಂದುವರಿಯುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಒಟ್ಟಾರೆ ಈ ನಾಗರಹಾವು ಮನೆಯಲ್ಲಿ ಪ್ರತ್ಯಕ್ಷಗೊಂಡಿದ್ದರಿಂದ ಮನೆಯ ಮಾಲೀಕರು ಹೌಹಾರಿದ್ದಾರೆ. ಇಡೀ ಕುಟುಂಬವೇ ಬೆಚ್ಚಿ ಬಿದ್ದಿದೆ ಬೆಚ್ಚಿ ಬಿದ್ದಿದೆ. ಹಾವನ್ನು ಹಿಡಿಯಲು ಉರ ಉರಗ ತಜ್ಞರು ಕೂಡ ಹರಸಾಹಸ ಮಾಡಿದ್ದಾರೆ. ಸುಮಾರು ಸುಮಾರು ನಾಲ್ಕು ಅಡಿಗೂ ಹೆಚ್ಚು ಉದ್ದದ ಹಾವು ಮನೆಯಲ್ಲಿ ಪ್ರತ್ಯಕ್ಷಗೊಂಡಿದೆ. ಅಲ್ಲದೆ ಸ್ನಾನಕ್ಕೆ ತೆರಳಿದ ಸಂದರ್ಭದಲ್ಲಿ ಕಾಮೋಡ್ನಲ್ಲಿ ಈ ಕರಿನಾಗರ ಹಾವು ಪ್ರತ್ಯಕ್ಷಗೊಂಡಿದ್ದು, ಹಾಗಾಗಿ ಮನೆಯ ಮಾಲೀಕರು ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಹೇಗೆ ಹಾವು ಬಂತು, ಎಲ್ಲಿಂದ ಬಂತು ಎನ್ನುವುದು ಕೂಡ ಯಕ್ಷಪ್ರಶ್ನೆಯಾಗಿ ಉಳಿದಿದೆ. ಒಟ್ಟಾರೆ ಈಗ ಹಾವನ್ನು ಪೂಜಿಸುವ ನಾವುಗಳು ಈಗ ಮನೆಗೆ ಹಾವು ಬಂದರೆ ಬೆಚ್ಚಿ ಬೀಳುವಂತಾಗಿದೆ..